ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಕಾರ್ಯಾಗಾರ ಹಾಗೂ ನಿವೃತ್ತಿಯನ್ನು ಹೊಂದಿರುವಂಥ ಶಿಕ್ಷಕರಿಗೆ ಬೀಳ್ಕೊಡುಗೆ, ಹಾಗೆ ಸಾಧನೆಗೈದಂಥ ಶಿಕ್ಷಕರಿಗೆ ಸನ್ಮಾನ. ಇದೇ ಮೊದಲನೇ ಬಾರಿಗೆ ಒಬ್ಬ ದೈಹಿಕ ಶಿಕ್ಷಣ ಶಿಕ್ಷಕರು ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾಗಿರುವಂತಹದ್ದು, ಅವರು ಕೂಡ ಈ ವೇದಿಕೆಯಲ್ಲಿ ಸನ್ಮಾನವನ್ನು ಇಟ್ಕೊಂಡಿದ್ದೇವೆ. ಈಗ ಮೊನ್ನೆ ನಡೆದಂತಹ ಉಪಾಧ್ಯಾಯರ ಸಹಕಾರ ಸಂಘದಲ್ಲಿ ಅಧ್ಯಕ್ಷರಾದಂತಹ ಶ್ರೀಯುತ ಸತೀಶ್ ಅವರು ಕೂಡ ಸನ್ಮಾನವನ್ನು ಇಟ್ಕೊಂಡಿದ್ದೇವೆ. ಈ ಕಾರ್ಯಕ್ರಮ ಎಂದಿನಂತೆ ಪ್ರಾಥಮಿಕ
ಅವ್ರಿಗೂ ಸಹ ತುಂಬ ಹೃದಯದ ಸ್ವಾಗತವನ್ನು ಕೋರ್ತೇನೆ. ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ನಿರ್ದೇಶಕರಾದಂತಹ, ದೈಹಿಕ ಶಿಕ್ಷಣ ಶಿಕ್ಷಕರು ಸಹ ಆದಂತಹ ಶ್ರೀಮತಿ ರೂಪರವರು ವೇದಿಕೆ ಮೇಲೆ.
ಪಠ್ಯ ಚಟುವಟಿಕೆ ಮತ್ತು ಪ್ರಾಯೋಗಿಕ ಎರಡೂ ಕೂಡ ವಿಷಯ ನಮ್ಮಲ್ಲಿ ಇರೋದ್ರಿಂದ ನಾವು ಹೆಚ್ಚು ಹೆಚ್ಚು ಕಲಿಕೆ ಕಡೆ ಗಮನ ಕೊಡಬೇಕು ಮತ್ತು ನಿರಂತರವಾಗಿ ಏನು ಬದಲಾವಣೆಗಳಾಗ್ತದೋ ಆ ಬದಲಾವಣೆಗಳನ್ನು ನಾವೆಲ್ಲರೂ ಅರ್ಥ ಮಾಡಿಕೊಂಡು ತಿಳ್ಕೊಂಡು ಮಕ್ಕಳಿಗೆ ಕಲಿಸುವ ಮೂಲಕ ನಾವು ಆ ಕೌಶಲ್ಯಗಳನ್ನು ಅಭಿವೃದ್ಧಿ ಮಾಡಬೇಕಾಗಿರ್ತಕ್ಕಂಥದ್ದು ನಮ್ಮೆಲ್ಲ ಆದ್ಯ ಜವಾಬ್ದಾರಿ. ಆದರೂ ಕೂಡ ನಮ್ಮ ಸಾರ್ವಜನಿಕ ಶಿಕ್ಷಣ ಇಲಾಖೆಯಿಂದ ಆ, ನಮ್ಮ ದೈಹಿಕ ಶಿಕ್ಷಣ ವಿಭಾಗಕ್ಕೆ ಸಂಘಟನೆ ಮಾಡಲಿಕ್ಕೆ ಬಹಳ ಕೊರತಾಗ್ತಕ್ಕಂಥದ್ದು. ಯಾಕಪ್ಪ ಅಂದ್ರೆ ಒಂದು ಪ್ರತಿಭಾ ಕಾರಂಜಿಯನ್ನು ಮಾಡಿದ್ರೆ ಒಂದು ಕ್ಲಸ್ಟರ್ಗೆ ಏಳು ಸಾವಿರ ರೂಪಾಯಿ ಕೊಡ್ತಾರೆ. ಮತ್ತೆ ಈ ನಿನ್ನೆ ಮೊನ್ನೆ ನಡೆದಂತಹ ಕಲಿಕಾ ಹಬ್ಬ ಬರೀ ಒಂದು ಕ್ಲಸ್ಟರ್ ಹಂತದಲ್ಲಿ ನಡೀತಕ್ಕಂಥದ್ದು, ಬರೀ ಏನು ಒಂದು ಎಂಟರಿಂದ ಹತ್ತು ಶಾಲೆಗಳು ಮಾತ್ರ ಭಾಗವಹಿಸ್ತವೆ. ಅಂತಹ ಶಾಲೆಗಳಿಗೆ ಕಲಿಕಾ ಹಬ್ಬಕ್ಕೆ ಇಪ್ಪತ್ತೈದು ಸಾವಿರ ರೂಪಾಯಿಗಳನ್ನ ನಮ್ಮ ಸಾರ್ವಜನಿಕ ಶಿಕ್ಷಣ ಇಲಾಖೆ ಬಿಡುಗಡೆ ಮಾಡಿದೆ. ಆದರೆ ನಾವು ಒಂದು ಹೋಬಳಿ ಮಟ್ಟದ ಕ್ರೀಡಾಕೂಟವನ್ನು ಸಂಘಟನೆ ಮಾಡಬೇಕು ಅಂದ್ರೆ ಕನಿಷ್ಠ ಆರರಿಂದ ಏಳು ಕ್ಲಸ್ಟರ್ಗಳು ಬರ್ತವೆ, ಸುಮಾರು ಐನೂರಿಂದ ಆರುನೂರು ವಿದ್ಯಾರ್ಥಿಗಳು ಬರ್ತಾರೆ. ಅಂತ ಒಂದು ಉತ್ತಮವಾಗಿರ್ತಕ್ಕಂಥ ಕ್ರೀಡೆ ಹೋಬಳಿ ಶಾಲಾ ಹಂತದಿಂದ ಹಿಡಿದು ರಾಷ್ಟ್ರ ಮಟ್ಟದವರೆಗೆ ಬೆಳವಣಿಗೆಯಲ್ಲಿರ್ತಕ್ಕಂಥ ಈ ಒಂದು ಕ್ರೀಡೆಯನ್ನು ಬೆಳೆಸಲಿಕ್ಕೆ ಬರೀ ಒಂದು ವಲಯ ಮಟ್ಟದ ಕ್ರೀಡಾಕೂಟಕ್ಕೆ ಬರೀ ಏಳು ಸಾವಿರ ರೂಪಾಯಿ ಅನುದಾನಗಳನ್ನ ನಮ್ಮ ಸರ್ಕಾರ ಬಿಡುಗಡೆ ಮಾಡ್ತಾ ಇದೆ. ಈ ಏಳು ಸಾವಿರ ರೂಪಾಯಿ ಅನುದಾನ ತಗೊಂಡು ಇವತ್ತು ಇಂದಿನ ಪ್ರಸ್ತುತ ಬೆಲೆ ಏರಿಕೆಯಲ್ಲಿ ನಾವು ಯಾವುದೇ ಕ್ರೀಡಾಕೂಟಗಳನ್ನ ಸಂಘಟನೆ ಮಾಡಲಿಕ್ಕೆ ಆಗ್ತಾ ಇಲ್ಲ, ತೊಡಕಾಗ್ತಾ ಇದೆ. ಇದರಿಂದ ಏನಾಗ್ತಾ ಇದೆ, ಸಂಘಟನೆ ಮಾಡಲಿಕ್ಕೆ ಶಾಲೆ ಮುಖ್ಯ ಶಿಕ್ಷಕರಾಗ್ಲಿ, ದೈಹಿಕ ಶಿಕ್ಷಣಕ್ಕೆ ಸಂಬಂಧಪಟ್ಟಂತ ದೈಹಿಕ ಶಿಕ್ಷಕರಾಗ್ಲಿ ಯಾರೂ ಕೂಡ ಸಂಘಟನೆ ಮಾಡಲಿಕ್ಕೆ ಮುಂದೆ ಬರ್ತಾ ಇಲ್ಲ. ತುಂಬಾ ಕಷ್ಟಪಟ್ಟು ನಾವು ಇವತ್ತು ಮುಖ್ಯ ಶಿಕ್ಷಕರು, ಇತರ ಶಿಕ್ಷಕರ ಸಹಕಾರದಿಂದ ಇದುವರೆಗೂ ಕೂಡ ಕ್ರೀಡೆಗಳನ್ನ
ಕಿರು ಪರಿಚಯವನ್ನು ಮಾಡಿಕೊಟ್ಟಿದ್ದಾರೆ. ಇದರ ಉದ್ದೇಶ ಏನಪ್ಪ ಅಂದರೆ, ಶಿಕ್ಷಣದ ಏನು ಪಠ್ಯ ಚಟುವಟಿಕೆಗಳ ಬಗ್ಗೆ ಪ ಪಠ್ಯಗಳು ಪರಿಷ್ಕೃತ ಆಗ್ತಾ ಆಗ್ತಾ ಇರುತ್ತೆ. ಬಟ್ ನಮ್ಮಲ್ಲಿ ಆ ಥರ ಪರಿಷ್ಕೃತ ಪರಿಷ್ಕರಣೆ ಇಲ್ಲದೇ ಇರೋದ್ರಿಂದ ನಾವು ಬದಲಾದ ಒಂದು ಸನ್ನಿವೇಶಕ್ಕೆ ತಕ್ಕ ಹಾಗೆ ಆಟೋಟಗಳಲ್ಲಿ ಮತ್ತು ಕ್ರೀಡೆಗಳಲ್ಲಿ ಏನು ನಿಯಮಗಳು ಮತ್ತು ನಿಬಂಧನೆಗಳೇನಿರುತ್ತೆ ಅದು ಬದಲಾವಣೆ ಆಗ್ತಾ ಇರುತ್ತೆ. ಅದರ ಒಂದು ಅರಿವನ್ನು ನಮ್ಮ ಶಿಕ್ಷಕರಿಗೆ ಮೂಡಿಸುವ ಮೂಲಕ ನಮ್ಮ ಕ್ರೀಡೆಯಲ್ಲಿ ಉತ್ತಮವಾದ ಒಂದು ಸಾಧನೆಯನ್ನು ಮಾಡಲಿಕ್ಕೆ ಸಹಕಾರಿಯಾಗುವ ನಿಟ್ಟಿನಲ್ಲಿ ನಾವು ಸಂಪನ್ಮೂಲ ವ್ಯಕ್ತಿಗಳನ್ನು ಕರೆಸಿ ನಮ್ಮ ತಾಲೂಕಿನ ಶಿಕ್ಷಕರಿಗೆ ಒಂದು ಕಾರ್ಯಾಗಾರವನ್ನು ಮಾಡ್ತಾ ಇದ್ದೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ಇಂಥ ಕಾರ್ಯಗಳು ಅತ್ಯಂತ ಅನುಕೂಲ ಆಗುತ್ತೆ ನಮ್ಮ ಶಿಕ್ಷಕರಿಗೆ. ನಮ್ಮ ತಾಲೂಕಿನಲ್ಲಿ ದೈಹಿಕ ಶಿಕ್ಷಕರ ಸಂಖ್ಯೆ ಕಡಿಮೆ, ಕೊರತೆ ಇದೆ ಸಾಕಷ್ಟು. ಆದರೂ ಸಹ ಇರ್ತಕ್ಕಂಥ ಶಿಕ್ಷಕರು ಏನು ಇದ್ದೀರಿ, ನಿಮ್ಮ ಕೆಲಸವನ್ನು ಸಮರ್ಥವಾಗಿ ನಿಭಾಯಿಸ್ತಾ ಇದ್ದೀರಿ, ಅದು ನಮ್ಮ ಗಮನಕ್ಕೆ ಬಂದಿದೆ. ನಮ್ಮಲ್ಲಿ ಸಮರ್ಥವಾದ ದೈಹಿಕ ಶಿಕ್ಷಕರ ವೃಂದ ಇದೆ. ಹಾಗಾಗಿ ಏನು ತಮ್ಮ ಒಂದು ಈ ಕಾರ್ಯಾಗಾರದಲ್ಲಿ ತಿಳ್ಕೊತೀರಿ, ಅದನ್ನು ಶಾಲೆಯಲ್ಲಿ ಮಕ್ಕಳಿಗೆ ಅಳವಡಿಸಿಕೊಂಡು ಆ ಮಕ್ಕಳಿಗೆ ತಿಳಿಯಪಡಿಸುವ ಮೂಲಕ ಕ್ರೀಡೆಯಲ್ಲಿ ನಮ್ಮ ನಮ್ಮ ತಾಲೂಕಿನ ಮಕ್ಕಳು ತಾಲೂಕು ಹಂತ, ಜಿಲ್ಲಾ ಹಂತ ಮತ್ತು ರಾಜ್ಯ ಹಂತ ಮತ್ತು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಹೋಗುವ ಒಂದು ನಿಟ್ಟಿನಲ್ಲಿ ತಮ್ಮ ಪ್ರಯತ್ನ ಅತ್ಯಂತ ಅಗತ್ಯವಾಗಿದೆ. ನೀವು ಮನಸ್ಸು ಮಾಡಿದ್ರೆ ಏನೆಲ್ಲ ಸಾಧನೆ ಮಾಡಲಿಕ್ಕೆ ಸಾಧ್ಯ ಇದೆ. ಅದು ಈಗಾಗಲೇ ನಮ್ಮ ಟಿ ನರಸೀಪುರ ಪಕ್ಕದ ತಾಲೂಕಿನ ಒಂದು ಹುಡುಗಿ ರಾಷ್ಟ್ರಮಟ್ಟಕ್ಕೆ ಖೋ ಖೋ ಸ್ಪರ್ಧೆಯಲ್ಲಿ ಭಾಗವಹಿಸಿ ಎಲ್ಲ ಕಡೆಯ ಸನ್ಮಾನವನ್ನು ಮಾಡ್ತಕ್ಕಂಥದ್ದನ್ನು ನಾವು ನೋಡಿದ್ದೇವೆ. ಆ ಆ ಒಂದು ಹುಡುಗಿ ಏನು ಹೇಳ್ತಪ್ಪ ಅಂದರೆ, ನಾನು ಈ ಮಟ್ಟಕ್ಕೆ ಬರಲಿಕ್ಕೆ ನಮ್ಮ ದೈಹಿಕ ಶಿಕ್ಷಣ ಶಿಕ್ಷಕರೇ ಕಾರಣ ಅಂತ ಹೇಳಿದೆ. ಹಾಗಾಗಿ ಶಿಕ್ಷಕರ ವೃತ್ತಿ ಒಂದು ಅತ್ಯಂತ ಗೌರವಯುತವಾದ ಮತ್ತು ಅತ್ಯಂತ ಉತ್ತಮ ಇರ್ತಕ್ಕಂಥ ಒಂದು ವೃತ್ತಿಯಾಗಿದೆ. ಎಲ್ಲೇ ಯಾವುದೇ ಮಟ್ಟಕ್ಕೆ ಹೋದರೂ ಅಧಿಕಾರಿಗಳು ಶಿಕ್ಷಕರನ್ನ ನೆನೆಸ್ಕೋತಾರೆ ಹೊರತು ಬೇರೆ ಯಾವುದೇ ಅಧಿಕಾರಿ ಆಫೀಸರ್ಗಳನ್ನ ನೆನೆಸ್ಕೊಳ್ಳೋದಿಲ್ಲ. ಅದರಲ್ಲೂ ವಿಶೇಷವಾಗಿ ಪ್ರಾಥಮಿಕ ಶಾಲಾ ಶಿಕ್ಷಕರು ಮತ್ತು ಪ್ರೌಢಶಾಲಾ ಶಿಕ್ಷಕರನ್ನ ಮಾತ್ರ ಹೆಚ್ಚು ನೆನೆಸ್ಕೋತಾರೆ. ಪಿ ಯು ಕಾಲೇಜ್ ಮತ್ತು ಡಿಗ್ರಿ ಅವ್ರನ್ನ ಅಷ್ಟೊಂದು ನೆನಪಿನಲ್ಲಿ ಇರೋದಿಲ್ಲ. ನಮಗೂ ಸಹ ಈಗ ಎಮ್ ಎ ಮಾಡ್ಬೇಕಾದ್ರೆ ಇದ್ದಂಥ ಲೆಕ್ಚರರ್ಸ್ ಹೆಸರು ಜ್ಞಾಪಕ ಇರೋದಿಲ್ಲ. ನನಗೆ ಒಂದನೇ ಕ್ಲಾಸ್ ಇದ್ದ ಟೀಚರ್ ಹೆಸರು ಜ್ಞಾಪಕ ಇದೆ ಈಗಲೂ. ಅವರು ಅವ್ರ ಹೆಸರು ಹೇಳಿದ ತಕ್ಷಣ ಅವರ ಒಂದು ಮುಖಭಾವ ಮತ್ತು ಅವರ ಒಂದು.
ಮುಂದಿನ ವೃತ್ತಿ ಜೀವನ ಯಶಸ್ವಿಯಾಗಲಿ, ಇನ್ನೂ ಹೆಚ್ಚಿನ ಬಹುಮಾನಗಳನ್ನು, ಪ್ರಶಸ್ತಿಗಳನ್ನು ಹಾಗೂ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ತಾಲೂಕಿನ ಉಪಾಧ್ಯಕ್ಷ ಮುಂದಿನ ಕಾರ್ಯಾಗಾರವನ್ನು ನಡೆಸ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಮಾನ್ಯ ಬಿ ಅವರಲ್ಲಿ ಈ ಸಂದರ್ಭದಲ್ಲಿ ಮನವಿ ಮಾಡ್ಕೊಳ್ತಾ, ಅದು ಸಹ ಇಲಾಖೆ ವತಿಯಿಂದಲೇ ನಡೆದ್ರೆ ಇನ್ನೂ ಅನುಕೂಲ ಆಗುತ್ತೆ. ಯಾಕಂದ್ರೆ.